ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಅರ್ಜಿ ಸಲ್ಲಿಸಿದಂಥವರು ಮಿಸ್ ಮಾಡ್ಕೊಳ್ಳೋದೇ ಈ ವಿಡಿಯೋನ ನೋಡಿ. ಹೌದು ಸ್ನೇಹಿತರೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿರ್ತೀರ, ಈಗ ನೋಡಿ ಆವಾಸ್ ಪ್ಲಸ್ 2024 ಮತ್ತು ಒಂದು ಅಪ್ಲಿಕೇಶನ್ ಇರುತ್ತೆ, ಅದರಲ್ಲಿ ಮೊಬೈಲ್ನಲ್ಲೇ ಸರ್ವೆ ಮಾಡಿರ್ತಾರೆ. ವೈಯಕ್ತಿಕವಾಗಿ ತಮ್ಮ ಸ್ವಂತ ಒಂದು ಮೊಬೈಲ್ನಲ್ಲೇ ವೆರಿಫಿಕೇಷನ್ ಅಥವಾ ಸರ್ವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು ಸರ್ಕಾರ. ಆ ರೀತಿ ಮಾಡ್ಕೊಂಡಿರ್ತಾರೆ. ಮತ್ತು ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಬಂದು ಮನೆ ಮನೆ ಒಂದು ಸರ್ವೆ ಮಾಡಿ ಅಪ್ಲಿಕೇಶನ್ ಹಾಕಿರ್ತಾರೆ. ಈ ಮಾಹಿತಿ 2025-26ನೇ ಸಾಲಿನಲ್ಲಿ ಅರ್ಜಿ ಸಲ್ಲಿಸಿದಂಥವ್ರು ನೋಡಬೇಕು. ಮತ್ತು ಹಿಂದೆ ಅರ್ಜಿ ಸಲ್ಲಿಸಿದಂಥವ್ರು ಕೂಡ ಮಾಹಿತಿನ ನೋಡಿ, ಯಾಕಂತಂದರೆ ನಿಮ್ಮ ಒಂದು ಮಾಹಿತಿನ ಕೂಡ ಚೆಕ್ ಮಾಡ್ಕೊಳ್ಳಿಕ್ಕೆ ಅವು ಅನುಕೂಲ ಆಗುತ್ತೆ. ಇವತ್ತು ನೋಡಿ, ಈ ಎಲ್ಲ ಸರ್ವೆ ಏನು ಮಾಡಿರ್ತಾರೆ ನೋಡಿ, ಈ ಸರ್ವೇದಲ್ಲಿ ಯಾರೆಲ್ಲ ಮಾಹಿತಿ verify ಆಗಿದೆ, ಅವರಿಗೆ ಒಂದು ಫಲಾನುಭವಿಗಳಂತ ಗುರುತಿಸಿದ್ದಾರೆ ಅಂತ ತಿಳ್ಕೊಳ್ಳೋದು ಹೇಗೆ? ನೀವು ಯಾರೇ ಅಪ್ಲಿಕೇಶನ್ ಹಾಕಿರಿ, ತುಂಬ ಜನರು ಅಪ್ಲಿಕೇಶನ್ ಹಾಕಿರ್ತಾರೆ. ಅಪ್ಲಿಕೇಶನ್ ಹಾಕಿದಂಥವರ ಒಂದು ಯಾರ ಹೆಸರು ಸೆಲೆಕ್ಟ್ ಮಾಡಿದ್ದಾರೆ, ಯಾರ ಹೆಸರು ಅಲ್ಲಿ ಆಯ್ಕೆ ಆಗಿದೆ, ಅಂತಿಮ ನಿರ್ಧಾರವಾಗಿದೆ ಅಂತ ನೀವು ತಿಳ್ಕೊಳ್ಬೋದು. ಈಗ ಫಲಾನುಭವಿಗಳಿಗೆ verify ಮಾಡಿ ಆಯ್ಕೆ ಮಾಡಿರ್ತಾರೆ. ಅದು ಅಲ್ಲಿ ಹೆಸರು ಬಂತು ಅಂತಂದ್ರೆ ಕೆಲವೊಂದಿಷ್ಟು ದಿನಗಳಲ್ಲಿ ನಿಮ್ಮ ಗ್ರಾಮ ಪಂಚಾಯತಿಗೆ ಮನೆಗಳ ಲಿಸ್ಟ್ನ ಕಳಿಸ್ತಾರೆ. ಅದಕ್ಕಾಗಿ ನಿಮ್ಮ ಹೆಸರು ಇದೆ ಅಥವಾ ಇಲ್ಲ ಅಂತ ನೀವು ಚೆಕ್ ಮಾಡ್ಕೊಳ್ಳಿ. ಯಾವ ರೀತಿ ಚೆಕ್ ಮಾಡೋದಂತ ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಕಂಪ್ಲೀಟ್ ಮಾಹಿತಿ ನೋಡಿದ್ರಿ ಅಂತಂದ್ರೆ ನಿಮ್ಗೆ ಮಾಹಿತಿ ಅರ್ಥ ಆಗುತ್ತೆ ಸ್ನೇಹಿತರೆ. ಬನ್ನಿ, ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಮನೆ verify ಆದಂಥ ಯಾವ ರೀತಿ ತಿಳ್ಕೊಳ್ಬೋದು ಅಂತ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಕ್ರೋಮ್ ಬ್ರೌಸರಲ್ಲಿ ಹೋಗಿ ಇಲ್ಲಿ ಈ ರೀತಿಯಾಗಿ ನೀವು ಸರ್ಚ್ ಮಾಡಬೇಕಾಗುತ್ತೆ. PMAYG.nic.in ಅಂತ ಸರ್ಚ್ ಮಾಡಿ. ಈ ರೀತಿ ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗ್ತಾ ಇದೆ. ಪ್ರತಿದಿನ ಕೂಡ ವೆಬ್ಸೈಟು ಅಪ್ಡೇಟ್ ಆಗ್ತಾ ಇದೆ. ಈಗ ವೆರಿಫೈಡ್ ಆಗ್ತಾ ಇರುವಂಥದ್ದು ಫಲಾನುಭವಿಗಳು. ಈಗ ನಾನು ತೋರಿಸ್ತಾ ಇದ್ದೀನಿ, ಪ್ರತಿದಿನ ಕೂಡ verify ಆಗ್ತಾ ಇದ್ದಾರೆ ಫಲಾನುಭವಿಗಳು. ಇದು ಸೆಂಟ್ರಲ್ ಗೌರ್ಮೆಂಟಿನ ಒಂದು ಸ್ಕೀಮ್, ಅದಕ್ಕಾಗಿ ಇದು ಪ್ರತಿದಿನ ಕೂಡ ಒಂದು ವೆರಿಫೈಡ್ ಆಗ್ತಾ ಇದೆ, ಫಲಾನುಭವಿಗಳು verify ಮಾಡ್ತಾ ಇದ್ದಾರೆ. ಆದರೆ ಇವತ್ತಿನ ಮಟ್ಟಿಗೆ ಎಷ್ಟು ಫಲಾನುಭವಿಗಳು ಇಲ್ಲಿ ವೆರಿಫೈಡ್ ಆಗಿದ್ದಾರೆ ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ಅದು ಯಾವ ರೀತಿ ಚೆಕ್ ಮಾಡೋದಂತ ಬನ್ನಿ, ಬೇಗ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನೋಡಿ ಸ್ನೇಹಿತರೆ, ಈ ರೀತಿ ವೆಬ್ಸೈಟ್ ನೀವು ಓಪನ್ ಮಾಡಿದ್ರಿ ಅಂತ ಅಂದ್ಕೊಳ್ಳಿ. ಓಪನ್ ಮಾಡಿದ ಮೇಲೆ ಇಲ್ಲಿ 3 ಲೈನ್ ಕಾಣಿಸ್ತಾ ಇದೆ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಅಬೌಟ್ USನಲ್ಲಿ ಕೆಳಗಡೆ ನೋಡಿ ಅವರ್ ಸಾಫ್ಟ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ನೀವು ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ನೋಡಿ, ಕರೆಕ್ಟಾಗಿ ಒಂದು ಸಲ ಗೊತ್ತಾಗಿಲ್ಲ ಅಂದರೂ ಮತ್ತೆ ರಿವರ್ಸ್ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿ ನೀವು ಎಲ್ಲ ಒಂದು ಮಾಹಿತಿನ ಅಲ್ಲಿ ಕೊಟ್ಟ ಆದಮೇಲೆ ಈ ರೀತಿಯಾಗಿ ಬರುತ್ತೆ.
Physically progress report, financially progress report ಮತ್ತು ಸೋಷಿಯಲ್ ಪ್ರೋಗ್ರೆಸ್ ರಿಪೋರ್ಟ್ ಅಂತ ಹಲವಾರು A B C D E F G H I ಇಷ್ಟು ಒಂದು ಕಾಲಮ್ ಬರುತ್ತೆ. ಈ ಕಾಲಮ್ದೊಳಗೆ ನೀವು ಎಫ್ ಅನ್ನೋ ಒಂದು ಕಾಲಮ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ಎಫ್ ಅನ್ನೋದರಲ್ಲಿ ನೋಡಿ, ಎಫ್ ಅನ್ನೋದ್ರ ಮೇಲೆ ನೀವು ಎಫ್ ಅನ್ನೋ ಒಂದು ಕಾಲಮ್ನ ಕೆಳಗಡೆ ಮೂರನೇ line beneficiaries registered and verified ಅಂತ ಇದೆ, ನೋಡ್ಬೋದು ನೀವು. ಇಲ್ಲಿ ನಾನು ತೋರಿಸ್ತೀನಿ ನಿಮ್ಗೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಕ್ಲಿಕ್ ಮಾಡಿದ್ದೀನಿ. ಕ್ಲಿಕ್ ಮಾಡಿದಾದಮೇಲೆ ನೀವು ಏನು ಮಾಡ್ಬೇಕು, ಇಲ್ಲಿ ಪ್ರಧಾನ ಪ್ರೋಗ್ರೆಸ್ ಅಂತ ಇರುತ್ತೆ ನೋಡಿ, ಇಲ್ಲಿ 25 26 ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ವರ್ಷದ್ದು ಬೇಕಾಗಿರುತ್ತೆ ನೀವು ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ತದನಂತರ ಇಲ್ಲಿ ನೀವು ಯಾವ ಯೋಜನೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಒಂದು ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಟೇಟ್ ಸೆಲೆಕ್ಟ್ ಆದ ನಂತರ ನಿಮ್ಮ ಜಿಲ್ಲೆನೂ ಕೂಡ ಸೆಲೆಕ್ಟ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಜಿಲ್ಲೆ ಸೆಲೆಕ್ಟು ಆಯಿತು ಅಂತ ಅಂದ್ಕೊಳ್ಳಿ, ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಗ್ರಾಮ ಪಂಚಾಯತಿನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಿಮ್ಮ ಗ್ರಾಮ ಪಂಚಾಯತಿ ಸೆಲೆಕ್ಟ್ ಆದ ನಂತರ ಇಲ್ಲಿ ಏನು ಮಾಡ್ಬೇಕು ಸ್ನೇಹಿತರೆ, ನೀವು ನೋಡಿ ಇಲ್ಲಿ ಕೆಳಗಡೆ ಒಂದು ಕೋಡ್ ಕಾಣುತ್ತೆ. ಈ ಕೋಡ್ನ 93 ಮತ್ತು 10, 93ರಲ್ಲಿ 10ನ ಮೈನಸ್ ಮಾಡಿದರೆ ಇಲ್ಲಿ 83, ಈ ರೀತಿ ಒಂದು ಮೈನಸ್ ಮಾಡ್ಕೊಳ್ಬೇಕು. ಪ್ಲಸ್ ಚಿಹ್ನೆ ಇದ್ದರೆ ಪ್ಲಸ್ ಮಾಡ್ಕೊಳ್ಳಿ, ಮೈನಸ್ ಇದ್ದರೆ ಮೈನಸ್ ಮಾಡ್ಕೊಳ್ಳಿ. ನಂತರ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೋಡಿ ಸ್ನೇಹಿತರೆ, ಇಲ್ಲಿ 6 ಫಲಾನುಭವಿಗಳು 2025ರ ಮತ್ತು 6ನೇ ಸಾಲಿನಲ್ಲಿ ಈಗ ಇವತ್ತಿನ ಮಟ್ಟಕ್ಕೆ 6 ಫಲಾನುಭವಿಗಳ ಒಂದು ಮಾಹಿತಿ ವೆರಿಫೈಡ್ ಆಗಿದೆ. ಇಲ್ಲಿ ನೋಡ್ಬೋದು, ರಿಜಿಸ್ಟ್ರೇಷನ್ ನಂಬರ್ ಇದೆ, ಬೆನಿಫಿಷರಿ ನೇಮ್ ಇದೆ ಮತ್ತು ಬ್ಯಾಂಕ್ ನೇಮ್ ಇದೆ, ಸ್ಟೇಟಸ್ ಮತ್ತು ಇಲ್ಲಿ ರಿಜೆಕ್ಟ್ ರೀಸನ್ ಏನು ರಿಜೆಕ್ಟ್ ಆಗಿರುತ್ತೆ ನೋಡಿ. ಫಲಾನುಭವಿಗಳು ಅರ್ಜಿ ಸಲ್ಲಿಸಿರ್ತಾರೆ, ಅವರು ಕೆಲವೊಂದಿಷ್ಟು ಮಾಹಿತಿ ಸರಿಯಾಗಿ ಇರಲಾರ್ದ ಕಾರಣದಿಂದ ಅವ್ರನ್ನ ರಿಜೆಕ್ಟ್ ಮಾಡಿರ್ತಾರೆ. ಆ ರಿಜೆಕ್ಟ್ ಯಾವ ಕಾರಣದಿಂದ ಮಾಡಿದೀವಿ, ಏನಾದರೂ ಬ್ಯಾಂಕ್ ಅಕೌಂಟ್ ಪ್ರಾಬ್ಲಮ್ ಇತ್ತಾ, ಮತ್ತೇನಾದರೂ ಆಧಾರ್ ಕಾರ್ಡ್ನಲ್ಲಿ ಏನಾದರೂ ತಪ್ಪು ಮಾಹಿತಿ ಇತ್ತಾ, ಅರ್ಜಿ ಸಲ್ಲಿಸುವಂಥ ಸಂದರ್ಭದಲ್ಲಿ ನೀವೇನಾದರೂ ತಪ್ಪು ಮಾಡಿದಂಥದ್ದು ಅಲ್ಲಿ ರೀಸನ್ ಅವರು ರಿಜೆಕ್ಟ್ ರೀಸನ್ ಕೊಡ್ತಾರೆ. ಒಂದು ವೇಳೆ ಇಲ್ಲಿ ವೆರಿಫೈಡ್ ಅಂತ ಬಂದರೆ ವೆರಿಫೈಡ್ ಆಗಿದೆ, ಫಲಾನುಭವಿಗಳಾಗಿದ್ದಾರೆ, ಇವರಿಗೆ ಆದಷ್ಟು ಸರ್ಕಾರದಿಂದ ಮನೆಗಳು ಬರುತ್ತೆ. ಲಿಸ್ಟು ಗ್ರಾಮ ಪಂಚಾಯತಿಗೆ ಕಳಿಸಿ ಫಲಾನುಭವಿಗಳಿಗೆ ಒಂದು ಬೆನಿಫಿಟ್ ಕೊಡ್ತಾರಂತಲೇ ಹೇಳ್ಬೋದು. ಫಲಾನುಭವಿಗಳಿಗೆ ಒಂದೊಂದು ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಫಲಾನುಭವಿಗಳು ಈ ಮಾಹಿತಿಗೋಸ್ಕರ ಕಾಯ್ತಾ ಇದ್ರಿ, ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಕೊನೆಯಲ್ಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ, ಇದೇ ರೀತಿ ಹೊಸ ಹೊಸ ನೋಟಿಫಿಕೇಷನ್ ನಿಮ್ಗೆ ಸಿಗ್ಬೇಕಂದ್ರೆ ಸಬ್ಸ್ಕ್ರೈಬ್ ಆದ ನಂತರ ಬಾಜು ಬರುವಂಥ ಬೆಲ್ಲೈಕನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ಸಂದರ್ಭದಲ್ಲಿ ನಾವು ಹಾಕುವಂಥ ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ತಲುಪುತ್ತೆ ಸ್ನೇಹಿತರೆ. Thank you.